RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಸ್ತುತ ಅತಿಥಿ ಉಪನ್ಯಾಸಕರು, ನಾವು GFGCಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಅತಿಥಿ ಉಪನ್ಯಾಸಕರ ವೇತನ ಎಷ್ಟಿದೆ ಅನ್ನೋದನ್ನು ನಾನು ಹೇಳ್ತಾ ಬರ್ತೇನೆ. ಇಲ್ಲಿ ಅಭ್ಯರ್ಥಿಗಳ ಅನುಭವ ಮತ್ತು ಅರ್ಹತೆ ಆಧಾರದ ಮೇಲೆ ಎರಡು ಭಾಗವನ್ನು ಮಾಡ್ತಾ ಬರ್ತಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅವ್ರಿಗೆ ಏನು ಮಾಡ್ತಾರೆ, UGC ಅರ್ಹತೆ ಇದ್ದವರು ಒಂದು ಗುಂಪಿದೆ, UGC ಅರ್ಹತೆ ಇಲ್ಲದೇ ಇರೋರು ಒಂದು ಗುಂಪಿದೆ. ಓಕೆ, ಹೀಗಾಗಿ ಅರ್ಹತೆ ಮತ್ತು ಅನುಭವ ಅಂತ ಹೇಳ್ತಾ ಬರ್ತಾರೆ. ಯಾಕಂತಂದರೆ ಇಲ್ಲಿ ವರ್ಷವನ್ನು ಕೌಂಟ್ ಮಾಡ್ತಾ ಬರ್ತಾರೆ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ನೋಡ್ರಿ, 5 ವರ್ಷಕ್ಕಿಂತ ಕಡಿಮೆ ಬೋಧನಾ ಅನುಭವ ಹೊಂದಿದಂಥ UGC ಅರ್ಹತೆ ಇಲ್ಲದ್ರು, ಅಂದರೆ ಇದಕ್ಕೆ ನೆಟ್ಟು, ಸೆಟ್ಟು, PhD ಮಾಡದೇ ಇರುವಂಥ 5 ವರ್ಷಕ್ಕಿಂತ ಕಡಿಮೆ, ಅಂದರೆ ಸುಮಾರು ಒಂದು ಹೋದ ವರ್ಷ ಜಾಯ್ನ್ ಆಗಿರ್ತಾರೆ. ಓಕೆ, 5 ವರ್ಷದ ಒಳಗೆ ಅನುಭವ ಇದ್ದವರಿಗೆ 31,000 ರೂಪಾಯಿ ಇದೆ. 5 ವರ್ಷಕ್ಕಿಂತ ಕಡಿಮೆ ಅನುಭವ ಇದ್ದಂಥ UGC ಅರ್ಹತೆ, ಇಲ್ಲಿ ನೆಟ್, ಸೆಟ್, PhD ಮಾಡಿದಂಥ ಅಭ್ಯರ್ಥಿಗಳು ಅವರು 1ರಿಂದ 5 ವರ್ಷದ ಒಳಗೆ ಕೆಲಸ ಮಾಡಿರ್ತಾರೆ, ಅಂಥವರಿಗೆ 35,000. ಅದೇ ರೀತಿಯಾಗಿ 5ರಿಂದ 10 ವರ್ಷ ಅನುಭವ ಇರುವಂಥವ್ರಿಗೆ, ಇಲ್ಲಿ 6ರಿಂದ 7, 8, 9, 10 ವರ್ಷ ಕೆಲಸ ಮಾಡಿದ್ರು UGC ಅರ್ಹತೆ ಇಲ್ಲ, ಅಂದರೆ ನೆಟ್ಟು, ಸೆಟ್, PhD ಇಲ್ಲದೇ ಇರೋರಿಗೆ 34,000 ಇದೆ. ಅದೇ ರೀತಿ 5ರಿಂದ 10 ವರ್ಷ ಅನುಭವ ಇರೋರು, ಇಲ್ಲಿ UGC ಅರ್ಹತೆ ಇದೆ ಅವರಿಗೆ, ನೆಟ್ಟು, ಸೆಟ್, PhD ಇದೆ, ಅವರಿಗೆ 38,000. 10ರಿಂದ 15 ವರ್ಷದ ಅನುಭವ ಇದೆ, UGC ಅರ್ಹತೆ ಇಲ್ಲ. ಇಲ್ಲೂ ಸಹಿತ 10ರಿಂದ 15, ಅಂದರೆ 10, 11, 12, 13, 14, 15 ವರ್ಷ ಕೆಲಸ ಮಾಡಿರ್ತಾರೆ. ಬಟ್ ಅವರಿಗೆ ಯಾವುದೇ ರೀತಿಯಾದಂಥ ನೆಟ್, ಸೆಟ್, PhD ಮಾಡಿಲ್ಲ, ಅವ್ರಿಗೇನಿದೆ 35,000 ಸ್ಯಾಲ್ರಿ ಇದೆ. ಓಕೆ, ಅದೇ ರೀತಿಯಾಗಿ ನೋಡ್ತಾ ಬರೋದಾಗಿತ್ತು ಅಂತಂದರೆ 5ರಿಂದ 10ರಿಂದ 15 ವರ್ಷ ಅನುಭವ ಇದೆ, UGC ಅರ್ಹತೆ ಇದೆ, ಅಂದರೆ 39,000 ಸ್ಯಾಲ್ರಿ ಇದೆ. ಅದೇ ರೀತಿಯಾಗಿ 15 ವರ್ಷಕ್ಕಿಂತ ಹೆಚ್ಚಿನ ಅನುಭವ ಇದೆ, ಆದರೆ UGC ಅರ್ಹತೆ ಇಲ್ಲ, ಅವರಿಗೆ 36,000. 15 ವರ್ಷಕ್ಕಿಂತ ಹೆಚ್ಚಿನ ಅನುಭವ ಇದೆ, ಆದರೆ UGC ಅರ್ಹತೆ ಇದೆ, ಒಟ್ಟು 40,000. ಅಂದರೆ ನಮಗೆ UGC norms ಪ್ರಕಾರ ಇಲ್ಲಿ ಯಾರು ಕ್ವಾಲಿಫೈಡ್ ಕ್ಯಾಂಡಿಡೇಟ್ ಅಂತಂದರೆ ಇಲ್ಲಿ UGC ಅರ್ಹತೆ ಅಂತ ಕೊಟ್ಟಿದ್ದಾರಲ್ಲ, ಇವರು 35,000, 38,000, 39,000 ಮತ್ತು 40,000. ಇಷ್ಟು ಸೆಕ್ಷನ್ ಏನಿದೆ ಅಲ್ಲ, ಈ 1, 2, 3, 4 ಸೆಕ್ಷನ್, ಇವರು ಮಾತ್ರ UGC ಪ್ರಕಾರ ಕ್ವಾಲಿಫೈಡು. ಇವರೆಲ್ಲ ಅನರ್ಹರು. ಇದು ಒಂದು ಕ್ಯಾಟಗರಿ, ಇದೊಂದು ಕ್ಯಾಟಗರಿ ಆಗಿರ್ಬೋದು, ಇದೊಂದು ಕ್ಯಾಟಗರಿ ಆಗಿರ್ಬೋದು, ಇದೊಂದು ಕ್ಯಾಟಗರಿ ಆಗಿರ್ಬೋದು. ಈ ನಾಲ್ಕು ಕ್ಯಾಟಗರಿಯಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳು ಏನಿದಾರಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ UGC norms ಪ್ರಕಾರ ಇರೋದಿಲ್ಲ. ಬಟ್ ಅವರಲ್ಲಿ ಅರ್ಹತೆ ಅನ್ನೋದು ಮಾತ್ರ ಇರ್ತದೆ. ಅರ್ಹತೆ ಇರೋದಿಲ್ಲ, ಅನುಭವ ಮಾತ್ರ ಇರ್ತದೆ. ಹೀಗಾಗಿ ಅನುಭವ, ಅರ್ಹತೆ ಅಂತ ಎರಡು ಭಾಗವನ್ನು ಅಲ್ಲಿ ಮಾಡಿ ವೇತನವನ್ನು ನೀಡ್ತಾ ಇದ್ದಾರೆ. Okay, thank you.